ಕೃಷಿಯಲ್ಲಿ ಆಧುನಿಕ ಯಂತ್ರೋಪಕರಣಗಳ ಬಳಕೆಯಿಂದಾಗಿ ಹಂತಿ ಹೊಡೆಯುವ ಪದ್ಧತಿ ನಶಿಸಿ ಹೋಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಹಂತಿ ಹೊಡೆಯುವುದು ಜಾನಪದ ಹಾಡುಗಳ ಮೂಲಕ ಮತ್ತೆ ಜಾನಪದ ಪದ್ಧತಿ ಮರುಕಳಿಸುವ ವಿಭಿನ್ನ ಪ್ರಯತ್ನ ಮಾಡಲಾಗಿದೆ. ಬಸವನ ಬಾಗೇವಾಡಿ ತಾಲೂಕಿನ ನರಸಲಗಿ ಗ್ರಾಮದಲ್ಲಿ ಕನ್ನಡ ಜಾನಪದ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ದೇವೇಂದ್ರ ಗೋನಾಳ ಅವರ ಹೊಲದಲ್ಲಿ ಜೋಳದ ರಾಶಿ ನರಸಲಗಿ ಹಂತಿ ಹಬ್ಬ ಅರ್ಥಪೂರ್ಣವಾಗಿ ನಡೆಯಿತು. ಕೃಷಿ ಆಧುನಿಕ ಯಂತ್ರೋಪಕರಣಗಳ ಸದ್ದುಗದ್ದಲ ನಡುವೆ ನಮ್ಮ ಹಳೆ ಕೃಷಿ ಸಂಪ್ರದಾಯಗಳು ನಶಿಸಿ ಹೋಗ್ತಿವೆ. ಹಂತಿ ಕಟ್ಟುವುದು, ಹಂತಿ ಹಾಡುವ ಮೂಲಕ ನಡೆಯುತ್ತಿದ್ದ ರಾಶಿ ಈಗ ನೋಡೋದಕ್ಕೂ ಸಿಗುವುದಿಲ್ಲ. ಹಂತಿ ಪದ್ಧತಿಯ ಕೃಷಿ ಕಾರ್ಯ ಸದ್ಯ ನಿಂತು ಹೋಗಿವೆ. ಈ ಅಪರೂಪದ ಹಂತಿ ಪದ್ಧತಿಯನ್ನು ವಿಜಯಪುರ ಜಿಲ್ಲೆಯ ನರಸಲಗಿ ಗ್ರಾಮದಲ್ಲಿ ಹಂತಿ ಹಬ್ಬದ ಮೂಲಕ ಪುನರ್ ನೆನಪಿಸಲಾಯಿತು.
ಏ ಮಾಂದೋಡ. ಹೌದು ಮತ್ತೆ, ಹೌದು ಹೌದು. ಓ ಬರ್ರಿ. ನೋಡ್ ನೋಡ, ಬಿಚ್ಚ ನೋಡ.
ಸರಿ ಸರಿ, ಹಾ.
ಏ ವಿಡಿಯೋದ ಬಿಜಿ ಅದಾವ್ರಿ ಈಗ ನಾವು.
ಏ ಮಾತೋಡ. ಬಾಲೆ ಕಾಣವ. ಗಾಡಿ ಗಾಡಿ. ಏ ಮಾತೋಡ. ಏ ಮುಂದ್ ಬಾಲೆ ಹುಲಿ. ಬೆಂಕಿ ಬೆಂಕಿ ಮುತ್ತೋಣ, ಬೆಂಕಿ ಮುತ್ತೋಣ.
ಕೃಷಿಗೆ ಸಂಬಂಧಿಸಿದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಜರುಗಿತು. ರಾಜ್ಯ ಅಧ್ಯಕ್ಷ ಎಸ್ ಬಾಲಾಜಿ, ಜಿಲ್ಲಾ ಅಧ್ಯಕ್ಷ ಬಾಳನಗೌಡ ಪಾಟೀಲ ಸೇರಿದಂತೆ ಗಣ್ಯರು, ವಿವಿಧ ಪರ ಸಂಘಟನೆಗಳ ಪದಾಧಿಕಾರಿಗಳು, ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರನ್ನು ಹಂತಿ ಹಬ್ಬಕ್ಕೆ ಆಗಮಿಸಿದ್ರು. ಕೃಷಿಕರು ಯಂತ್ರಗಳ ಬೆನ್ನಹತ್ತಿದ್ದರಿಂದ ಕೃಷಿಯಲ್ಲಿನ ಸಾಂಪ್ರದಾಯಿಕ ಪದ್ಧತಿ ಹಿಂದಿನ ಗತವೈಭವ ಮರೆಯಾಗುತ್ತಿದೆ. ಹಂತಿ ಮೂಲಕ ರಾಶಿ ಮಾಡುವುದು ರೈತರಲ್ಲಿ ಬಾಂಧವ್ಯ ಹೆಚ್ಚುತ್ತದೆ, ಕಷ್ಟ ಸುಖಗಳನ್ನು ವೇದಿಕೆ ಹಾಕುತ್ತದೆ. ಪ್ರತಿ ವರ್ಷ ಹಂತಿ ಹಬ್ಬ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಆಯೋಜಕ ದೇವೇಂದ್ರ ಗೋನಾಳ ಮಾಹಿತಿ ಹಂಚಿಕೊಂಡರು.
ಹಂತಿಯನ್ನು ಉಳಿಸ್ಬೇಕಾದ್ರ ಬರೀ ನಾವು ಆಗಲೇ ಹೇಳಿದಲ್ಲ, ಭಾಷಣ ದೊಡ್ಡ ದೊಡ್ಡ ಭಾಷಣ ಮಾಡಿದ್ರೆ ಕೆಲಸ ಆಗಲ್ಲ. ಹಂತಿಯನ್ನು ಉಳಿಸ್ಬೇಕಾದ್ರ ನಮ್ಮ ಮಕ್ಳಿಗೆ ಅದು ಇನ್ನ ತಿಳಿಬೇಕಾದ್ರೆ ಇದು ಅವಾಗ ವಿಡಿಯೋ ಇದ್ದಿದ್ದಿಲ್ಲ, ಈಗ ವಿಡಿಯೋ ಬಂದವು. ಆ ವಿಡಿಯೋ ಮಾಡಕತ್ತಾರಲ್ಲ, ಅದು ಒಂದು ರೀತಿ ಉಳಿಸಂಗ. ಆಮೇಲೆ ಪುಸ್ತಕ ಮುದ್ರಣದೊಳಗ ಅದನ್ನ ಚಲೋ ಏನಂತಾರ ಸಾಹಿತ್ಯ ಒಂದಿಷ್ಟು ನಮ್ಮ ಅಜ್ಜ ಅವ್ರು ಕಾಕ ಅವ್ರು ಹಾಡ್ಬೇಕಾದ್ರ ಆ ಕಾಲಕ್ಕ ಸಂದರ್ಭಕ್ಕ ತಕ್ಕಂಗ ಅಪಭ್ರಂಶಕ್ಕ ಅವ್ ಹಾಡ ಅವೇನು ತಪ್ಪು ತಿಳ್ಕೊಬೇಡ್ರಿ. ಅಪಭ್ರಂಶ ಆಗೋದ್ರಿಂದ ನಿಮ್ಗೆ ಏನೂ ಆಗುದಿಲ್ಲ. ಒಂದಿಷ್ಟು ಮಂದಿ ಬಹಳ ಜೋರ್ ಹಾಡೋದು ಅಲ್ಲ, ಹಂತಿ ಹಾಡ ಒಬ್ಬ ಸರಿಯಾದ ಹಂತಿ ಪದಗಾರ ಹಾಡಕತ್ರ 6ರಿಂದ 7 ಕಿಲೋಮೀಟರ್ ಕೇಳಿಸ್ತಿತ್ತು. ಅವಾಗ ಡೋಣ್ಯಾಗ ಹಂತಿ ಹಾಡ ಹಾಡಕತ್ರ ಮಶಮಾಳ್ತನ ಕೇಳ್ತಿತ್ತು. ಬಹಳ ಸುಂದರವಾಗಿ ಬಹಳ ಗಟ್ಲ ಹರ್ಕೊಂಡು ಹಾಡೋದಿಲ್ಲ. ಒಂದ್ ಅದಕ್ಕೆ ಅದರದೇ ಆದ ಒಂದು ನಾದ, ತಾಳ, ಲಯ, ಅದನ್ನ ಹಾಡ್ತಾ ಹಾಡ್ತಾ ಯಾರೂ ಇದು ಇಷ್ಟು ಮಂದಿ ಇರ್ತಿದ್ದಿಲ್ಲ. ಅಲ್ಲಿ ಹಾಡಿದ್ರ ಗುಬ್ಬಿ ಚೂ ಅನ್ನಬೇಕು, ಕಾಗಿ ಮತ್ತೊಂದ್ಸಲ ಸಪ್ಪಳ ಮಾಡಬೇಕು. ಮೂರನೇದ್ದು ಇವರ ಹಾಡಿನ ಸ್ವರ ಮಾಧುರ್ಯ 5-6 ಕಿಲೋಮೀಟರ್ ಕೇಳ್ತಿತ್ತು ಅನ್ನುವಂಥ ಮಾತಂತಂದ್ರ ಅದು ನಮ್ಮ ಹಂತಿ ಹಾಡಿನ ಶಕ್ತಿ. ಆ ಹಂತಿ ಹಾಡಿನ ತ್ರಿಪದಿ ಇವತ್ತ ನಾ ಪ್ರಾರಂಭದಲ್ಲಿ ಹೇಳಿದ ತ್ರಿಪದಿ ಶರಣರ ದಾಸೋಹಕ್ಕೆ ಒಂದು ಮಾರಕ. ಇದು ಬಹಳಷ್ಟು ಜನರಿಗೆ ಗೊತ್ತದಿಲ್ಲ, ನನಗೆ ಗೊತ್ತಿಲ್ಲ. ಇವತ್ತು ಶರಣರ ದಾಸೋಹವನ್ನ ಬಹಳಷ್ಟು ದೊಡ್ಡ ದೊಡ್ಡ ಶರಣರು, ದೊಡ್ಡ ದೊಡ್ಡ ಸಂತರು ದಾಸೋಹವನ್ನ ಬಹಳ ಗಟ್ಟಿಯಾಗಿ ಒಪ್ಪುತ್ತಾರ. ತಮ್ಮ ದಾಸೋಹ ಪರಂಪರೆಯನ್ನು ಹೇಳ್ತಾರ. ಆ ದಾಸೋಹ ಪರಂಪರೆಗೆ ಆ ಹಾಡು ಇವತ್ತು ಒಂದು ಕಿರೀಟ, ಒಂದು ಘನತೆ. ಯಾ ಹಾಡು ಅಗಳ ಹೇಳಿದ್ನಲ್ಲ ನಾನು, ಕಡೆಯ ಬಲಕಿನ ತಾಳ ಎಡೆಯಾಯ್ತು ಅರಸನಿಗೆ, ಎಡಗಡೆಯ ತಾಳ ಪಶು ಪಕ್ಷಿ, ನಡುವಿನ ತಾಳ ರೈತನಿಗೆ. ಆ ಮೂರು ತಾಳಿನೊಳಗ ಒಬ್ಬರಿಗೆ ರಾಜರಿಗೆ ಟ್ಯಾಕ್ಸ್ ಕೊಡುದು ಒಂದು ತಾಳ, ಪಶು ಪಕ್ಷಿಗಳು ನೋಡಿ ಎಷ್ಟು ದೊಡ್ಡ ಸಂದೇಶ ಕೊಡ್ತದೆ. ನಡುವಿನ ತಾಳ ಮಾತ್ರ ಬೆಳೆದಂತ ಧಾನ್ಯವನ್ನ ನಾನು ಸ್ವೀಕಾರ ಮಾಡ್ತೇನೆ ಅನ್ನುವಂತ ಸಂದೇಶ ಈ ಹಂತಿ ಪ್ರಕ್ರಿಯೆಯಲ್ಲಿ ನಡೆಯುವಂತ ಒಂದು ತ್ರಿಪದಿ ಅದ. ಇದು ವಿಮರ್ಶಕರ ಕೈಯಾಗ ಕೊಟ್ರ ಇದನ್ನು ವಿಮರ್ಶೆ ಮಾಡಿ ಇದ್ರ ಮೇಲೆ ಒಂದು ಬುಕ್ಕ ಬರೀತಾರ. ಅಂತ ಅದ್ಭುತವಾದ ಹಂತಿಯ ಮಧ್ಯದಲ್ಲಿ ನಾವು ಇವತ್ತದೇವು. ನಾನು ಈ ಸಂದರ್ಭದಲ್ಲಿ ಬಹಳ ಮಾತಾಡುವಂತ ಸಂದರ್ಭ, ಯಾಕಂದ್ರೆ ಮಾತಾಡೋದಂದ್ರೆ.
ಪಾಂಡವರ ಸ್ವತ ಹೋಗ್ಯಾರ ವನವಾಸ. ಕಲ್ಲ ಕಡುಬವು ಮಾಡೆ ಮುಳ್ಳ ಶಾವಿಗೆ ಮಾಡ ಬಂದಿಯ ಎಲಿಯ ಪದುರಾಳ. ಬಸವಣ್ಣ ಹೆಂಡತಿ ಹಸಿ ಮಗುಳ ನೀಲಮ್ಮ ಬಸುರಿದ ರಂಗ ನೆಡುದಾಳ.
ಸಿಗಲ್ಲ. ರೈತ ಬೆಳೆ ಬೆಳೆದ್ರೆ ಮಾತ್ರ ಹೊಟ್ಟೆಗ್ ಸಿಗೋದು. ದುಡ್ಡನ್ನೇ ಹೊಟ್ಟೆಗ್ ತಿಂತೀರಾ ಯಾರಾದ್ರೂ? ದುಡ್ಡನ್ನೇ ಯಾರಾದ್ರೂ ಹೊಟ್ಟೆಗ್ ತಿಂತೀರಾ? ರೈತ ಬೆಳೆದ್ರೆ ತಾನೇ ನಮ್ ಹೊಟ್ಟೆಗ್ ಸಿಗೋದು. ಈಗ ತಂದೆ ತಾಯಿ ಹೇಳ್ತಾರ, ನಮ್ ಮಗಳಿಗೆ ನೌಕರಿ ಗಂಡ ಕೊಡ್ಬೇಕವ್ವ, ನನ್ ಮಗಳು ಖುಷಿಯಾಗಿರ್ತಾಳ, ಹಂಗಿರ್ತಾಳ ಅಂತ ಹೇಳ್ತಾರ. ಆದ್ರ ರೈತನ್ ಮದ್ವೆ ಮಾಡ್ಕೊಳಕ ಹೆಣ್ಮಗಳು ಪುಣ್ಯ ಮಾಡಿರ್ಬೇಕ್ರಿ. ರೈತನ್ ಮದ್ವೆ ಮಾಡ್ಕೊಳಕ ಪುಣ್ಯ ಮಾಡಿರ್ಬೇಕು. ಯಾಕಂದ್ರ
ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕವಾಗಿ ಪ್ರೋತ್ಸಾಹಿಸಬೇಕು.
ಈ ವರ್ಷ ರೈತರಿಗ್ ತುಂಬಾ ಖುಷಿ ಆಗ್ಯದ. ಯಾಕಂದ್ರ ಬೆಳ್ಳುಳ್ಳಿ ರೇಟ ಮುಗ್ಲಿಗ್ ಮುಟ್ಟದ ಈ ಸಾರಿ. ಪ್ರತಿ ಸಾರಿನೂ 20,000 30,000ನೋ ಕೊಟ್ ತಂದ್ ಹಾಕ್ತಿದ್ರು, ಅದ್ 2-3 ಸಾವಿರಕ್ಕೇನೋ ಮಾರ್ತಿದ್ರು. ಈ ವರ್ಷ ಮುಗ್ಲಿಗ್ ಮುಟ್ಟದ್, ಎಲ್ಲಾ ರೈತರು ಖುಷಿಯಾಗಿ ಅದಾರ. ಅವ್ರು ಪ್ರತಿಯೊಂದ್ ಹನಿ ಬೆವ್ರ್ ಸುರಿಸಿ ದುಡಿತಾರ. ಆ ಬೆವ್ರ್ ಕಷ್ಟ, ಆ ಬೆವರಲ್ಲಿರೋ ಕಷ್ಟ ಏನಂತ ನಮಗ್ ಅರ್ಥ ಆಗಲ್ಲ. ಅದೇ ಸಿಟಿಯಲ್ಲಿರೋರ್ ನಾವ್ ಒಂದಿನ ಇಲ್ಲಿ ಕರ್ಕೊಂಬಂದ್ ಬಿಡ್ರಿ, ಹೆಂಗ್ ಆಗತ್? ಸಂಜೆ ಅನ್ನೋಟ್ಗೆ ಅವ್ರ ಮುಖ ಬೆಳಗಿರೋ ಮುಖ ಕಪ್ಪಾಗಿ ಬಾಡ್ ಹೋಗುತ್ತ. ಆದ್ರ ರೈತನ್ ಮುಖ ಹೂವಿನ ತರ ಅರಳಿರುತ್ತ. ನಾನು ಅದು ರೀ ರೈತ ಅಂದ್ರ ಸೂರ್ಯೋದಯಕ್ಕೂ ಮುನ್ನಾನೇ ಹೋಗ್ತಾರ ಹೊಲಕ್ಕ. ಹೋಗಿ ಹಲವಾರು ಕೆಲ್ಸ ಮಾಡ್ತಾರ. ರೈತನ ಹೆಂಡತಿನೂ ಕೂಡ ಕೆಲ್ಸ ಮಾಡ್ತಾರ, ಶ್ರಮ ಪಟ್ಟು ದುಡಿತಾಳ. ಸೂರ್ಯಾಸ್ತ ಆದ ನಂತರನೇ ಮನೆಗ್ ಬರ್ತಾರ. ಬಂದು ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡ್ತಾರ. ಆರಾಮಾಗಿ ನಿದ್ದೆ ಮಾಡ್ತಾರ. ಆರಾಮಾಗಿ ನಿದ್ದೆ ಮಾಡ್ತಾರ. ನಿದ್ದೆ ಮಾಡಿ ಊಟ ಮಾಡ್ತಾರ. ನಿಮ್ ಎಲ್ರಿಗೂ ಒಂದ್ ಗಾದೆ ಐತಿ, ಗೊತ್ತಿರ್ಬೇಕು, ರೈತ ನಮ್ ದೇಶದ ಬೆನ್ನೆಲುಬು ಅಂತ. ಆ ಬೆನ್ನೆಲುಬನೆ ಮುರಿದ್ ಬಿಟ್ರೆ ಹೆಂಗಾಗತ್ರಿ? ಆ ಬೆನ್ನೆಲುಬನೆ ಮುರಿದ್ ಬಿಟ್ರೆ ನೀವೆಲ್ರೂ ಇಲ್ಲಿ ಇರ್ತೀರೇನ್ರಿ? ನೀವೆಲ್ರೂ ಇಲ್ಲಿ ಇರ್ತೀರೇನ್? ಅದು ರೀ ರೈತ ಅಂದ್ರ. ರೈತರ ಬಗ್ಗೆ ಎಷ್ಟ್ ಜನ ಏನೋ ಕೀಳ್ ಕೀಳಾಗಿ ಏನೇನೋ ಮಾತಾಡ್ತಿರ್ತಾರ. ಹಂಗ್ ಮಾತಾಡ್ಬೇಡ್ರಿ. ಒಬ್ಬ ರೈತನ್ ಮಗಳು ಅಂತ ಹೇಳಕ್ ನಾ ಹೆಮ್ಮೆ ಪಡ್ತೀನ್ರಿ. ಮಕ್ಳನ್ನ ದೊಡ್ಡ ದೊಡ್ಡ ಶಾಲಿಗ್ ಹಚ್ಚಿರ್ತಾರ. ಮಕ್ಳು ನನ್ ಮಗ ಅದು ಆಲಿ ಇದು ಆಲಿ ಅಂತ ಹೇಳಿ. ಯಾವ ತಂದೆ ತಾಯಿನೂ ರೈತ ಆಗ್ಲಿ ಅಂತ ಬಯಸಂಗಿಲ್ರಿ. ಯಾಕ್ರಿ? ನೀವ್ ರೈತ ಅಲ್ವಾ? ಮತ್ ನಿಮ್ ಮಕ್ಳು ಯಾಕ್ ರೈತ ಆಗ್ಬಾರ್ದು? ಮತ್ತ ಅವ್ರ ಸಾಲಾಗ ಏನೋ ಸಾಧನೆ ಮಾಡಿರ್ತಾರ, ಏನೋ ಮಾಡಿರ್ತಾರ. ನಿಮ್ಮ ಅಪ್ಪ ಅಮ್ಮ ಯಾರಪ್ಪ ಅಂತ ಕೇಳಿದ್ರ ಆ ಮಗನೇ ನಮ್ಮಪ್ಪ ರೈತ ಅಂತ ಹೇಳಂಗಿಲ್ರಿ. ಯಾಕಂದ್ರ ಅಸಹ್ಯ ಆಗತ್ತ. ನಾ ಹೆಮ್ಮೆಯಿಂದ ಹೇಳ್ತೀನ್ರಿ, ನಾನು ಒಬ್ಬ ರೈತನ ಮಗಳಂತ್ರಿ. ಇಲ್ಲಿ ಇಷ್ಟ ಹೇಳಿ ನನ್ನ.
ಹೊಸು ಬರ್ಲಿ, ಸಾಲ ನಿಂದ್ರಿಸ್ರಿ, ಚಂದ ಕಾಣ್ಬೇಕು. ಇದು ಇಲ್ಲೇ ಅಲ್ಲ, ಕರ್ನಾಟಕದ ಮಟ್ಟ ಹೊಕ್ಕದಿದು. ನೀವು ಇಲ್ಲೇ ನರ್ಸರಿಯಾಗ ಆಟ ಗುಂಪು ಹಾಕಬೇಡ್ರಿ ದಯವಿಟ್ಟು. ಮೂರ್ ಸಾಲ ಮಾಡ್ರಿ, ಎಸ್ ಮೂರಾದ್ರೂ ಮಾಡ್ರಿ, ನಾಲ್ಕಾದ್ರೂ ಮಾಡ್ರಿ, ಬೇಡ ನಂಗಲ್ಲ. ಚಂದಾಗ ಸಾಲಿಟ್ಟು ನಿಂದ್ರಿಸ್ರಿ, ಎಲ್ಲರೂ ನಿಂದ್ರಿ. ನೀವು ರೈತರು ನಡು ಪೂಜೆ ಮಾಡಕ್ ಗ್ಯಾಪ್ ಬಿಡ್ರಿ. ಈ ಮುಂದೆ ಅವ್ರು ಸರಿಯಾಗಿ ನೋಡಿದ್ವಿ ಸಾಲ ಹೇಳ್ತೀನ, ಹಿಂದಕ್ಕೆ ಸರ್ದ್ರಿ. ಈಗ ಲಕ್ಷ್ಮೀ ಗುಡಿ ಕಾಣ್ತೀರಿ ನೀವು ಹೊಸರು ಈಗ ಅವ ನಿಮಗಿಲ್ಲಲ್ಲ.
ತಿಂತಾ ಇದ್ದಾರೆ. ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಸಹ ಅನುದಾನ ನಾವು ಅಪೇಕ್ಷೆ ಮಾಡದೆ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮ ತಾಲೂಕು ಘಟಕದ ಜಿಲ್ಲಾಧ್ಯಕ್ಷರು ಎಲ್ರಿಗೂ ಸಹ ನಾವು ಕೃತಜ್ಞತೆಗಳಾಗಿರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಹಂತಿ ಹಬ್ಬದ ವಿಶೇಷತೆಯನ್ನ ಪುಸ್ತಕದ ರೂಪದಲ್ಲಿ ಬರೀ ಇವತ್ತು ಆಯ್ತು ಮುಗಿದೋಯ್ತು ಅಲ್ಲ, ದಾಖಲೆ ಆಗ್ಬೇಕಾಗಿದೆ. ಈ ಎರಡು ನಾನು ಹೋದ 3 ವರ್ಷಕ್ಕೆ ಮುಂಚೆ ಒಂದು ಹಂತಿ ಹಬ್ಬಕ್ಕೆ ಬಂದಿದೆ. ಇದು ಎರಡನೇ ಹಂತಿ ಹಬ್ಬ ನಾನು ಬರ್ತಾ ಇರ್ತಕ್ಕಂಥದ್ದು. ಮುಂದಿನ ವರ್ಷ ಬಹಳ ವಿಶೇಷವಾಗಿ ರಾಜ್ಯ ಮಟ್ಟದ ಹಂತಿ ಹಬ್ಬ ಮಾಡೋಣ. ಬಹುತೇಕ ಒಂದು 10 ವಿಶ್ವವಿದ್ಯಾಲಯಗಳಿಂದ ನಾವು ಸಂಶೋಧನೆ ವಿದ್ವಾಂಸರನ್ನ ಕರೆಸ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನಾನು ಹಂಪಿ ವಿಶ್ವವಿದ್ಯಾಲಯ ಮತ್ತು ಜಾನಪದ ವಿಶ್ವವಿದ್ಯಾಲಯನ ಪ್ರತ್ಯೇಕವಾಗಿ ಕುಲಪತಿಗಳ ಜೊತೆಗೆ ಮಾತಾಡಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಸಹ ಆಗಮಿಸ್ಕೋ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಬಹಳ ಜನ ಇದಕ್ಕೆ ಬಂದು ಇವತ್ತು ಪ್ರೋತ್ಸಾಹ ಮಾಡಿದ್ದಾರೆ. ಬಹಳಷ್ಟು ವಿಶೇಷವಾದ ಕಾರ್ಯಕ್ರಮ ಇದೇ ರೀತಿ ಮುಂದುವರಲಿ. ನಮಸ್ಕಾರ.